ನನ್ನ ಹೃದಯ ಬಾಂಧವರೇ, ಅದ್ಭುತವಾಗಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಖತ್ತಾಗಿದೆ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ಸು. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮಿಸ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋ ನೋಡಿ. ಯಾವ ದೇವಸ್ಥಾನಪ್ಪ ಅಂದರೆ ಶ್ರೀ ಕೂಗುವ ಮಲ್ಲಪ್ಪ ಗುಡ್ಡ ಅಂತ ಇದೆ. ಅಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರು ದೇವಸ್ಥಾನ ಕಟ್ಟಿದ್ದಾರೆ. ಅದು ಗುಹೆ ಒಳಗಿದೆ ಅಂತ ಹೇಳಿದರು. ಅದಕ್ಕೆ ಹೋಗ್ತಾ ಇದ್ದೀವಿ. ಇದು ಎಲ್ಲಿರೋದಪ್ಪ ಅಂದರೆ ನಮ್ಮ ಕಡೂರಿಂದ 15 ಕಿಲೋಮೀಟರ್ ಆಗುತ್ತೆ. ಯಾವ ಸೈಡ್ ಬರುತ್ತೆ ಅಂದರೆ ಹಿರೇನಲ್ಲೂರು ಹೋಗೋ ರೂಟು. ಹಿರೇನಲ್ಲೂರು ಕಡೂರಿಂದ 20 ಕಿಲೋಮೀಟರ್ ಬರುತ್ತೆ. ಅದಕ್ಕೆ ಮುಂದೆನೇ ಒಂದು 5-6 ಕಿಲೋಮೀಟರ್ ಮುಂದೆನೇ ಈ ಕಡೆನೇ ಇದೆ. ನೀವು ಹಿರೇನಲ್ಲೂರಿಗೂ ಹೋಗ್ಬೇಕಾಗಿಲ್ಲ ಫ್ರೆಂಡ್ಸ್. ನೀವು ಶ್ರೀ ಕೂಗುವ ಮಲ್ಲಪ್ಪ ಗುಡ್ಡ ಅಂತ ಸರ್ಚ್ ಮಾಡಿದರೆ ಸಾಕು, ಎಕ್ಸಾಕ್ಟಾಗಿ ಲೊಕೇಶನ್ ಆಗುತ್ತೆ. 15 ಕಿಲೋಮೀಟರ್ ಬರುತ್ತೆ. ಈ ಗುಡ್ಡ ಕಾಂತಲ್ಲ, ಅಲ್ಲಿಗೆ ಹೋಗ್ತಾ ಇರೋದು. ನೇನು ಹೆಬ್ಬಾಗ್ಲ ಹತ್ರ ಹತ್ರ ಬಂದು ನೋಡ್ರಿ, ಈ ಗುಡ್ಡನೇ ಅದ್ಭುತವಾಗಿದೆ. ಗುಹೆ ಒಳಗೆ ಹೋಗೋದಂತ ನನ್ನ ಫ್ರೆಂಡ್ಸ್ ಹೇಳಿದರು. ಫ್ರೆಂಡ್ಸ್, ನಮ್ಮ 0 lifechannel ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಹಾಗೂ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಆದರೆ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್. ಹೆಬ್ಬಾಗ್ಲ ಹತ್ರ ಬಂದುಬಿಟ್ಟು ಇನ್ನೇನು ಈಗ ಒಳಗಡೆ ಎಂಟ್ರಿ ಆಗಬೇಕು ಫ್ರೆಂಡ್ಸ್. 15 ಕಿಲೋಮೀಟ್ರ್ ಅಷ್ಟೇ, ಎಲ್ಲೆಲ್ಲೋ ಸುತ್ತಾಡ್ತೀರಾ. ನಮ್ಮ ಕಡೂರವರು ಬಂದು ನೋಡಬೇಕು. ನಮ್ಮ ಫ್ರೆಂಡ್ಸ್ ಸಖತ್ತಾಗಿದೆ. ಗುಹೆಯೊಳಕ್ಕೆ ಒಂದು 5 ಮೀಟ್ರ್ ಹೋಗ್ಬೇಕಂದ್ರು. ಇದೇ ನೋಡಿ ಈಶ್ವರ ದೇವರು, ಎಲ್ಲರಿಗೂ ಗೊತ್ತು. ಹೆಬ್ಬಾಗ್ಲ ಹತ್ರ ನಿಂತಿದ್ದೀವಿ. ಈಗ ಮುಂದೆ ಹೋಗ್ಬೇಕು. ಈ ಮಣ್ ರೋಡ್ ಬರುತ್ತಿದೆ, ಅದರಲ್ಲಿ ಹೋಗ್ತಾ ಇದ್ದೀವಿ ಈಗ. ಫ್ರೆಂಡ್ಸ್, ನೀವೆಲ್ಲ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ದೇವಸ್ಥಾನ ಹೇಗಿರುತ್ತಂತ ನಾನು ನೋಡೇ ಇಲ್ಲ, ಈಗ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡ್ತಿದ್ರೆ ಮಿಸ್ ಮಾಡ್ದಂಗೆ ಒಂದ್ಸತಿನಾದ್ರೂ ಬಂದು ನಮ್ಮ ದೇವಸ್ಥಾನಗಳನ್ನು ನಾವೇ ಬೆಳೆಸಬೇಕು. ಇದು ನಮ್ಮ ಈಶ್ವರ ದೇವಸ್ಥಾನ. ಶ್ರೀ ಕೂಗುವ ಮಲ್ಲಪ್ಪ ಗುಡ್ಡದಲ್ಲಿ ಈ ದೇವರು ನೆಲೆಸಿದ್ದಾರೆ. ತುಂಬ ಅದ್ಭುತವಾಗಿದೆ ಅಂತ ಹೇಳಿದರು. ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಹೋಗೋಣ, ಅಲ್ಲಿಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡೋಣ. ನೀವು ಅಷ್ಟೇ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಪ್ರೀತಿಯ ಹುಡುಗ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಗುಡ್ಡದ ಗುಹೆ ಒಳಗೆ ಹೋಗೋದಂದರೆ ತುಂಬ ಭಯ ಆಗುತ್ತೆ ನನಗೆ. ನೀವೆಲ್ಲ ಹೋಗಿದ್ರೆ ಅಂಥ ದೇವಸ್ಥಾನಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅಲ್ಲಿಗೂ ನಾವು ಭೇಟಿ ಕೊಡ್ತೀವಿ ಫ್ರೆಂಡ್ಸ್. ಹೇಳ್ದಂಗೆ ದೇವಸ್ಥಾನದ ಹತ್ರ ಬಂದುಬಿಟ್ಟು ಈಗ ಇನ್ನೇನು ದೇವ್ರ ದರ್ಶನ ಮಾಡಬೇಕು. ಇಲ್ಲಿ ಯಾವ ಪ್ಲೇಸ್ ಎಲ್ಲ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಅಂಗಡಿ ಇಂದ ಬಾಳೆಹಣ್ಣು, ಕರ್ಪೂರ, ಊದ್ಗಡ್ಡಿ ನೀವು ದೇವ್ರಿಗೆ ಮಂಗಳಾರತಿ ಮಾಡಿಸ್ಬೇಕಂದ್ರೆ ನೀವು ಅಲ್ಲಿಂದನೇ ತರಬೇಕು. ಮುಂದೆ ಆ ಸರ್ಕಲ್ ಥರ ಇತ್ತಲ್ಲ, ಅಲ್ಲಿಂದ ತರ್ಬೋದು. ಅಲ್ಲಿ ಹೂವು ಎಲ್ಲ ಸಿಗ್ತವೆ. ಇಲ್ಲ ಕಡೂರಿಂದನೂ ತಗೊಂಬನ್ನಿ, ಇಲ್ಲ ನೀವು ಎಲ್ಲಿಂದ ಬರ್ತೀರ ಅಲ್ಲಿಂದನೂ ತನ್ನಿ. ಬಂದು ದರ್ಶನ ಮಾಡಿ. ಚೆನ್ನಾಗಿದೆ ವಾತಾವರಣ, ಸಖತ್ತಾಗಿದೆ. ಮಳೆ ಬರಂಗಾಯ್ತು ಮೋಡ. ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಅಣ್ಣವ್ರು ವೀಡಿಯೋ ಮಾಡ್ತಿದ್ದಾರೆ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ, ಅಣ್ಣವರು ರಾಘವೇಂದ್ರ ಅಂತ ಇವರೇ. ಇವರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಆದರೂ ತುಂಬ ಸುತ್ತಬೇಕು ಅಂತ ಒಂದು ಆಸೆ ಇರುತ್ತೆ. ನನ್ನ ಜೊತೆಗೆ ಬಂದರು, ನನ್ನನ್ನು ವೀಡಿಯೋ ಮಾಡ್ಕೊತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಈಗ ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಸಣ್ಣ ಹೆಬ್ಬಾಗ್ಲಿದೆ ದೇವಸ್ಥಾನದ ಹತ್ರ. ಅಲ್ಲೊಂದು ಹೆಬ್ಬಾಗ್ಲು, ಇಲ್ಲೊಂದು. ಇದು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೆಸರು ಹಾಕಿದ್ದಾರೆ ಅಲ್ಲಿ ಫ್ರೆಂಡ್ಸ್. ಈಗ ಹೋಗ್ತಾ ಇದ್ದೀವಿ. ಬಿಸಿಲು ಹೊಡೆಯುತ್ತೆ, ಮೋಡನ ಹಾಕೊಳುತ್ತೆ, ಲೈಟಾಗಿ ಸೊಣೆ ಬಂತು. ಈಗ ಹೋಗ್ಬೇಕು. ಮಳೆ ಹಿಡ್ಕೊಂತಂದ್ರೆ ಬಿಡಲ್ಲ, ಸೈಕ್ಲೋನ್ ಥರ ಹಿಡ್ಕೊಂತಂದ್ರೆ ನೆನಿಬೇಕಾಗುತ್ತೆ ಫ್ರೆಂಡ್ಸ್. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪ್ರಸನ್ನ ಅಂತ ಹಾಕಿದ್ದಾರೆ.
ಈಗ ಮೆಟ್ಲಿಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್, ದರ್ಶನ ಮಾಡ್ಕೊಳ್ಳೋಣ. ಓಂ ನಮಃ ಶಿವಾಯ. ಫ್ರೆಂಡ್ಸ್, ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ, ಏನೇ ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ತಿದ್ದುಪಡಿ ಮಾಡ್ಕೊತೀನಿ. ನಿಮ್ಮನೆ ಹುಡುಗ ಎಲ್ಲೇ ಹೋದರೂ ನಿಮ್ಮನೆ ಹುಡುಗನೇ. ಮಾತಾಡ್ಬೇಕಾದ್ರೆ ಒಂದೊಂದು ವಾಕ್ಯ ಪದ ಮಿಸ್ ಆದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಆದಷ್ಟು ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಿಂದ ಅದನ್ನು ತಿದ್ದುಪಡಿ ಮಾಡ್ಕೊಂಡು ಬೇರೆ ರೀತಿ ವಿಡಿಯೋ ಮಾಡಿ ಬಿಡ್ತೀನಿ. ಇದು ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಕಟ್ಟಿದ್ದಾರೆ ದೇವಸ್ಥಾನ ಹೊರಗಡೆ, ಸೂಪರಾಗಿದೆ. ಇಲ್ಲಿ ಮೇಲ್ಗಡೆ ಹತ್ತಬೇಕು, ಮೆಟ್ಲಿಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ದೇವಸ್ಥಾನಗಳು ನಾವೇ ಬೆಳೆಸಬೇಕು. ಇದು ನಮ್ಮ ಈಶ್ವರ ದೇವಸ್ಥಾನ, ನಾವೆಲ್ಲೇ ಆದರೂ ಅಷ್ಟೇ ಅದು ನಮ್ಮ ದೇವಸ್ಥಾನ. ನಾವು ಹೋಗಿ ಬರೋ ತನಕ ಯಾವತ್ತಿದ್ರೂ ನಮ್ಮದೇ, ನಂದು ಅನ್ನೋದು ಇರಬಾರ್ದಂತೆ ನಮ್ಮ ಅಪ್ಪಮ್ಮ ಯಾವಾಗಲೂ ಹೇಳೋರು. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ ಎಷ್ಟು ದೊಡ್ಡ ಗುಂಡು ಬಂಡೆಕಲ್ಲು ಅದರಲ್ಲಿ ಕಟ್ಟಿದ್ದಾರೆ. ಇನ್ನು ಮೇಲೆ ಈ ಕಡೆ ಸೈಡ್ ಇದೆ, ಇಲ್ಲಿ ಏನೂ ಇಲ್ಲ ಪ್ಲೇಸು. ಗುಂಡು ಗುಂಡು ದೊಡ್ಡ ದೊಡ್ಡ ಬಂಡೆಗಳಿದೆ. ಇದು ಒಳಗಡೆ ಇದೆ, ಇಲ್ಲಿ ಮೆಟ್ಲಿಗೆ ಇದೆ ಫ್ರೆಂಡ್ಸ್. ವಯಸ್ಸಾದವರು ಬರ್ಬೋದು ಒಳಗಡೆ. ಇಲ್ಲಿ ಗುಹೆ ಒಳಗೆ ಹೋಗ್ಬೇಕಂತ ಇದೇ ಹೇಳಿದ್ರು ನಮ್ಮ ಫ್ರೆಂಡ್ಸು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಪೂಜಾರಿ ಇಲ್ಲ, ಫೋನ್ ನಂಬರು ಬರೆದಿದ್ದಾರೆ, ಫೋನ್ ಮಾಡ್ಕೊಂಡು ಬರ್ಬೋದು. ಕೇಳಿದರೆ ಪೂಜಾರಿ ಮನೆಯೇ ಹೇಳ್ತಾರೆ. ನಾವು ಫೋನ್ ಮಾಡಿ ಕೇಳಿದ್ವು, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಹಂಗೆ ಬಾಗ್ಲಾಕ್ ಬಂದ್ಬಿಡಿ ಅಣ್ಣ ಅಲ್ಲಿ. ಈಗ ಬನ್ನಿ, ಬಾಗ್ಲು ಓಪನ್ ಮಾಡಿಬಿಟ್ಟು ಒಳಗಡೆ ಹೋಗೋಣ. ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಸೂಪರಾಗಿದೆ ಒಳಗಡೆ. ಒಳಗಡೆ ಗುಹೆ ಒಳಗೆ ಹೋದಂಗೆ ಆಗ್ತಿದೆ ಫ್ರೆಂಡ್ಸ್. ಈಶ್ವರ ದೇವರು ಎಲ್ಲೆಲ್ಲಿ ನೆಲೆಸಿದಾರಲ್ವ, ಎಲ್ಲ ಶಿವನ್ ಮಾಯೆ, ಶಿವನ್ ಲೀಲೆ.
ಅದ್ಭುತವಾಗಿದೆ ದೇವಸ್ಥಾನ, ಸೂಪರು. ಸಖತ್ತಾಗಿದೆ
ಫ್ರೆಂಡ್ಸ್. ಒಳಗಡೆ ಗೇಟ್ ಓಪನ್ ಮಾಡೋಕ್ಕಾಗಲ್ಲ, ಅದು ಪೂಜಾರಿನೇ ಬರಬೇಕು, ಅದು ನಾವು ಓಪನ್ ಮಾಡಬಾರ್ದು.
ಸೂಪರಾಗಿದೆ ದೇವಸ್ಥಾನ ಫ್ರೆಂಡ್ಸ್.
ಮತ್ತು ಹೊರಗಡೆಯಿಂದ ಓಪನ್ ಮಾಡ್ಕೊಂಬೋದು, ಅದು ಕೇಳಬೇಕು ಫ್ರೆಂಡ್ಸ್. ಒಳಗಡೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ. ಚೆನ್ನಾಗಿದೆ, ಸೂಪರಾಗಿತ್ತು, ಅದ್ಭುತವಾಗಿತ್ತು, ತುಂಬ ಖುಷಿನೇ ಆಯಿತು. ನನಗಂತೂ ತುಂಬ ಇಷ್ಟ ಆಗ್ತಿತ್ತು. ದರ್ಶನ ಮಾಡಿದೆ, ವಿಭೂತಿ ಇಟ್ಕೊಂಡೆ. ನೀವು ಅಷ್ಟೇ ಬನ್ನಿ ಫ್ರೆಂಡ್ಸ್, ಸೂಪರಾಗಿದೆ. ನನಗಂತೂ ಮೈ ಮರೆತು ಹೋಗ್ಬಿಟ್ಟೆ ಒಳಗಡೆ ದೇವ್ರ ದರ್ಶನ ಮಾಡಿದ್ದೆ. ಚೆನ್ನಾಗಿದೆ. ಅಣ್ಣ ಒಂದು 5 ನಿಮಿಷ ಫೋಟೋ ತಗೊಂಡು ಹೋಗೋಣ ಅಂತೀರೆ, ಅಣ್ಣಗೆ ಬರೋಕ್ಕೆ ಮನಸ್ಸಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ, ಗುಹೆ ಒಳಕ್ಕಿದ್ದಂಗೆ ದೇವರು ಅವತಾರ ತಗೊಂಡಿರೋದು. ಇಲ್ಲೇ ಸ್ಥಾಪನೆ ಆಗಿದೆ ಈಶ್ವರ ಆಶೀರ್ವಾದದಿಂದ. ಎಲ್ಲ ದೇವಸ್ಥಾನಗಳು ನಾನಾ ರೀತಿ ಕಟ್ಟಿರ್ತಾರೆ, ಅದ್ಭುತವಾಗಿರುತ್ತೆ, ಎಲ್ಲ ದೇವ್ರ ಮಹಿಮೆ. ಎರಡು ಕಣ್ಣು ಸಾಲಲ್ಲ. ಇನ್ನೂ ಇದೇ ಥರ ದೇವಸ್ಥಾನಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ತಿಳಿದಿದ್ದವರಿಗೆ ನಾವು ತಿಳಿಸ್ತೀವಿ ವಿಡಿಯೋ ಮಾಡ್ಕೊಂಡು.
It's good to shape the mind. Speeding up the pace, turning up the heat. I'm where I need to be for the first time. Taking risks, I'm casting off without a lifeline. Break away, forget your sober case. Stop dwelling on empty words. Stop stalling in the doorway. Cancel the cruise control. Switch it in the manual. Don't you wanna feel right again? Don't you wanna feel whole? Don't you wanna feel? Don't you wanna, don't you wanna, don't you wanna feel
Why do I get myself? Why do I get myself caught up in these lonely nights?
Friends, ದರ್ಶನ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದು ಆರಾಮಾಗಿತ್ತು. ಸ್ವಲ್ಪ ಸೆಕೆ ಆಯಿತು. ದೇವ್ರ ದರ್ಶನ ಮಾಡೋಕ್ಕೆ ಕೆಲವು ಟೈಮು ಎಲ್ಲನೂ ಕಷ್ಟಪಡಬೇಕು. ಆವಾಗಲೇ ದೇವರು ತಮ್ಮ ಭಕ್ತಾದಿಗೆ ಅದ್ಭುತವಾದ ದರ್ಶನ ಕೊಡ್ತಾರೆ. ಕಷ್ಟ ಸುಖ ಎಲ್ಲನೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ದಿನ ಇರುತ್ತೆ ಎಲ್ಲ. ದೇವರು ಆಶೀರ್ವಾದ ಇದ್ದರೂ ಕೈ ಬಿಡಲ್ಲ, ಖಂಡಿತ ಕಾಪಾಡ್ತಾನೆ. ಫ್ರೆಂಡ್ಸ್, ಈ ಕಡೆ ಒಂದು ದೇವಸ್ಥಾನ ಹಳೆ ಕಾಲದ್ದು, ರಾಜರ ಕಾಲದಲ್ಲಿ ಕಟ್ಟಿದ್ದಾರಪ್ಪ, ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಇಲ್ಲಿ ಹೊರಗಡೆ ಒಂದು ದೇವಸ್ಥಾನ, ಅಲ್ಲಿಗೆ ಬಂದು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ ಫ್ರೆಂಡ್ಸ್.
ನಂದಿ ದೇವಸ್ಥಾನ.
ಇಲ್ಲಿ ಬಸವೇಶ್ವರ ದೇವರಿದ್ದಾರೆ, ಕಾವಲು ನಂದಿ ದೇವರು ಅದೇ. ಕರೆಕ್ಟು ಫ್ರೆಂಡ್ಸ್, ಸೂಪರಾಗಿದೆ ಅಪ್ಪ, ಅದ್ಭುತವಾಗಿದೆ ವಾತಾವರಣ, ಕ್ಲೈಮೇಟು, ದೇವಸ್ಥಾನ ಸೂಪರ್, ಬೇರೆ ಲೆವೆಲ್. ನನಗೆ ತುಂಬ ಇಷ್ಟ ಆಯಿತು. ನೀವು ಬಂದು ಫ್ಯಾಮಿಲಿ ಜೊತೆ ದರ್ಶನ ಮಾಡ್ಕೊಂಡು ಹೋಗಿ, ಸಖತ್ತಾಗಿದೆ. ಮೈಮರಿ ಮರ್ತೋಗ್ತಿದ್ದೀನಿ ನಾನು ಫ್ರೆಂಡ್ಸ್, ಮಾತಾಡೋಕ್ಕೆ ಬರ್ತಿಲ್ಲ. ಸೂಪರಾಗಿದೆ ಬಾ, ಬೇರೆ ಲೆವೆಲ್. ನೀವು ಇದೇ ಥರ ಬಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ದರ್ಶನ ಮಾಡ್ಕೊಂಡು. ಈ ಕಡೆ ಬೆಟ್ಟದ ಮೇಲೆ ಹತ್ತುತ್ತಾ ಇದೀವಿ ಸೈಡಲ್ಲಿ. ಈ ಕಡೆ ಕ್ಲೈಮೇಟ್ ನೋಡೋಕ್ಕೆ ಅದ್ಭುತವಾಗಿದೆ, ಸೂಪರಾಗಿದೆ ಫ್ರೆಂಡ್ಸ್. ಇಲ್ಲಿ ನೀರು ನಿಂತ್ಕೊಂಡಿದೆ, ಇದೊಂಥರ ಚೆನ್ನಾಗಿದೆ ಇಲ್ಲಿಂದ ನೋಡೋಕ್ಕೆ. ಇದೇ ದೇವಸ್ಥಾನ ಪಕ್ಕದಲ್ಲಿ ನಾವು ಹೋಗಿ ದರ್ಶನ ಮಾಡ್ಕೊಂಬಂದಿದ್ದು. ಶ್ರೀ ಕೂಗುವ ಮಲ್ಲಪ್ಪ ಗುಡ್ಡ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿದ್ದಾರೆ. ಚೆನ್ನಾಗಿದೆ. ಗುಡ್ಡದ ಮೇಲಿಂದ ನೋಡೋಕ್ಕೆ ಸೂಪರಾಗಿದೆ ವಾತಾವರಣ, ಕ್ಲೈಮೇಟು ಸಖತ್ತಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಬನ್ನಿ ಫ್ರೆಂಡ್ಸ್, ಬಂದು ದರ್ಶನ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಒಂದು ನಿಮ್ಮ ಅನುಭವ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಬಂದಿದ್ದರೆ ನಮ್ಮ ಈಶ್ವರ ದೇವಸ್ಥಾನಕ್ಕೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದರೆ ಚೆನ್ನಾಗಿದೆ. ಇಲ್ಲಿಂದ ನೋಡೋಕ್ಕೆ ಕ್ಲೈಮೇಟ್ ಸೂಪರ್, ಸಖತ್ತಾಗಿದೆ. ಒಂದೊಂದು ದೊಡ್ಡ ದೊಡ್ಡ ಗುಂಡು ಬಂಡೆಗಳು ಸಖತ್ತಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೂ ಈ ದೇವಸ್ಥಾನ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಕೊಡಿ. ಹಾಗೂ ನಿಮ್ಮ ಆಶೀರ್ವಾದದಿಂದ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡ್ತೀನಿ. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಆಶೀರ್ವಾದ ಎಂದಿರಬೇಕು ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀನಿ. ತುಂಬ ದಿನ ಆಗ್ಬಿಟ್ಟಿದೆ ಈ ಥರ ವೀಡಿಯೋಗಳು ಹಾಕಿ, ಇನ್ಮೇಲೆ ಹಾಕ್ತೀನಿ ಫ್ರೆಂಡ್ಸ್ ಅಟ್ಲೀಸ್ಟು. ಯಾಕೆಂದರೆ ಬ್ಯುಸಿಯಾಗಿದ್ಬಿಟ್ಟೆ ನಾನು, ಕೆಲಸ ಮಾಡಬೇಕು. ಫ್ರೀ ಟೈಮ್ ಇದ್ದಾಗ ವೀಡಿಯೋ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಎಂದೂ ಕಡಿಮೆ ಆಗಬಾರ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, bye friends. ಹೇಗಿತ್ತು ಈ ವಿಡಿಯೋ ಅನುಭವ ಅಂತ ತಿಳಿಸಿ. ಖುಷಿಯಾಗಿದ್ದರೆ ಒಂದು ದೇವರ ಆಶೀರ್ವಾದ, ಶಿವ ಆಶೀರ್ವಾದ ನಿಮಗಿದ್ದೇ ಇರುತ್ತೆ. ಎಲ್ಲ ಒಳ್ಳೇದಾಗಲಿ, ಒಳ್ಳೇದು ಮಾಡ್ತಾನೆ. ಎಲ್ಲರಿಗೂ ಒಳ್ಳೇದು ಬಯಸಿ ದೇವರಿದ್ದಾನೆ.